ದೇವೇಗೌಡರಲ್ಲ, ಕುಮಾರಸ್ವಾಮಿ ಹೇಳ್ತಾರದು.
ಅಲ್ಲ, ನಿನ್ನೆ ದೇವೇಗೌಡರು ಹೇಳಿದ್ದಾರೆ ಸರ್.
ಆ ಅದ ಮಗ ಹೇಳಿದಾನಂತ ಅವ್ರು ಹೇಳಿರೋದು.
ನಿನ್ನೆ ದೇವೇಗೌಡರು ಹೇಳಿದ್ದಾರೆ, ಬಾಯಿಂದ ಹೇಳಿಸ್ತಾ ಇರೋದು.
ಈಗ ಕುಮಾರಸ್ವಾಮಿ ಯಾವತ್ತನ ಯಾವ್ದನ ಸರ್ಕಾರಕ್ಕೆ, ಅವ್ರು ಯಾವದಿಂದ ರಾಜಕೀಯಕ್ಕೆ ಬಂದಾದ್ಮೇಲೆ ಯಾವ್ದನ ಒಂದ್ ಸರ್ಕಾರಕ್ಕೆ ಈ ಸರ್ಕಾರ ಐದು ವರ್ಷ ಇರ್ತದಂತ ಹೇಳಿದಾರ. ಎರಡು ಸಾವಿರದ ಎಂಟಲ್ಲಿ ಯಡಿಯೂರಪ್ಪ ಅವ್ರು ಮುಖ್ಯಮಂತ್ರಿ ಆದ್ರು, ಬಿಜೆಪಿ ಸರ್ಕಾರ ಬಂತು. ಸರ್ಕಾರ ಈಗ ಹೋಯ್ತು, ಒಂದ್ ತಿಂಗಳಲ್ಲಿ ಹೋಯ್ತು, ಎರಡು ತಿಂಗಳು ಹೋಯ್ತು, ಐದ್ ಐದು ವರ್ಷ ಕಂಪ್ಲೀಟ್ ಆಯ್ತಾನೆ. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ. ಬೇರೆಯವ್ರಿಗೆ ಹೇಳಿ ಹೇಳಿ ಯಾರು ಹೋದ್ರು, ಯಾವ ಸರ್ಕಾರ ಹೋಯ್ತು? ಬೇರೆಯವ್ರಿಗೆ ಹೇಳಿ ಹೇಳಿ ಎರಡ್ ಎರಡ್ ಸಾವಿರದ ಹದಿನೆಂಟಲ್ಲಿ ಯಾರ ಸರ್ಕಾರ ಹೋಯ್ತು? ಒಂದೂವರೆ ವರ್ಷಕ್ಕೆ ಯಾರ ಸರ್ಕಾರ ಹೋಯ್ತು? ಕುಮಾರಸ್ವಾಮಿ ಸರ್ಕಾರ ಹೋಯ್ತು. ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂತು. ಈಗ ಸರ್ಕಾರ ಹೋಯ್ತು, ಎರಡು ತಿಂಗಳಲ್ಲಿ ಹೋಯ್ತು, ಮೂರ್ ತಿಂಗಳಲ್ಲಿ ಹೋಯ್ತು. ಎರಡು ವರ್ಷ ಯಡಿಯೂರಪ್ಪ ಮಾಡಿದ್ರು, ಎರಡು ವರ್ಷ ಬಸವರಾಜ ಬೊಮ್ಮಾಯಿ ಅವ್ರು ಮಾಡಿದ್ರು. ಈ ಕುಮಾರಸ್ವಾಮಿಗೆ ಒಂದು ಇದೇ ಅಂತಾರಲ್ಲ, ಅದು ಅಡಿಕ್ಟ್ ಅಂತಾರಲ್ಲ. ಈಗ ಒಬ್ರು ಡ್ರಗ್ ಡ್ರಗ್ಸ್ ಆಗಿ ಅಡಿಕ್ಟ್ ಇರ್ತಾರೆ. ಆ ತರ ಕುಮಾರಸ್ವಾಮಿ ಈ ಸರ್ಕಾರ ಬೀಳ್ಸ್ಬೇಕು ಬೀಳ್ಸ್ಬೇಕಂತ ಅಡಿಕ್ಟ್ ಆಗ್ಬಿಡುತ್ತೆ.
ಏನೋ ಕೇಂದ್ರದಲ್ಲಿ ಏನೋ ಕೃಷಿ ಸಚಿವರು ಆಗ್ತಾರಂತಲ್ಲ ಸರ್.
ಅದು ಅಸಂತೋಷ ಅವ್ರ ಪಕ್ಷಕ್ಕೆ ಬಿಟ್ಟಿರೋದು, ನಮ್ಗೆ ನಮ್ಗೆ ಸಂಬಂಧ ಇಲ್ಲ.
ತಾವು ಸೋಲ್ಸಕ್ ತಾವು ಸೋಲ್ಸಕ್ ರೆಡಿ
ಸರ್ಕಾರ ಬಂದ್ರೆ ಆಗತ್ತಾನೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ್ರೆ ತಾನೇ ಆಗೋದು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರಬೇಕು. ಆಮೇಲೆ ಕುಮಾರಸ್ವಾಮಿ ಮೊದಲೇ ಮಂಡ್ಯದಲ್ಲಿ ಗೆಲ್ಲಿಲಿ, ಅದಾದ್ಮೇಲೆನೆ ಗೆಲ್ಬೇಕು ತಾನೆ.
ಎಲ್ಲೆಲ್ಲ.
ಈಗ ನಾನು ಮಂತ್ರಿ ಮಾಡಿದಾರಲ್ಲ, ಏನಕ್ಕೆ ಮಾಡಿದ್ದಾರೆ? ನಾನು ಎಮ್ ಎಲ್ ಎ ಆಗಿದ್ರಿಂದ ಮಂತ್ರಿ ಮಾಡಿದ್ದಾರೆ. ನಾನು ಎಮ್ ಎಲ್ ಎನ ಗೆಲ್ತಾನೆ ಮಂತ್ರಿ ಅಲ್ಲಿ ಮಾಡೋರು. ಹಾಗೆ ಕುಮಾರಸ್ವಾಮಿ ಮೊದಲೇ ಗೆಲ್ಲಿ ಮಂಡ್ಯದಲ್ಲಿ. ಓವರ್ ಕಾನ್ಫಿಡೆನ್ಸ್ ಆಗೋದ್ ಬೇಡ. ಅದೇ ಓವರ್ ಕಾನ್ಫಿಡೆನ್ಸ್ ಆಗಿ ಪಾಪ ಮುಖ್ಯಮಂತ್ರಿ ಇಟ್ಕೊಂಡು ಮಗ ಸೋತೋಗ್ಬಿಟ್ಟ. ಪಾಪ ನಿಖಿಲ್ ಬಹಳ ಒಳ್ಳೆ ಹುಡುಗ. ಇದು ಕುಮಾರಸ್ವಾಮಿ ಓವರ್ ಕಾನ್ಫಿಡೆನ್ಸ್ ಅಲ್ಲೇನೆ.
ಹ್ಮ್
ಅದೇ ಓವರ್ ಕಾನ್ಫಿಡೆನ್ಸ್ ಈ ಈ ಚುನಾವಣೆ ಅವ್ರ ಚುನಾವಣೆ ಎಲ್ಲ ಮಾಡ್ಕೊಂತ ಇದಾರೆ ಅವರು. ಅವ್ರ ಚುನಾವಣೆಯಲ್ಲೂ ಮಾಡ್ಕೊಂತಾರೆ. ಈಗ ಅದೇ ಮುಖ್ಯಮಂತ್ರಿ ಇಟ್ಕೊಂಡೆ ಅವ್ರ ಮಗನ್ನ ಗೆಲ್ಸಕ್ ಸಾಧ್ಯ ಆಗ್ಲಿಲ್ಲ ಅವರು. ಅದೇ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಮೊದಲೇ ಗೆಲ್ಬೇಕು. ಎಂ ಪಿ ಆಗಿ ಗೆದ್ದಾದ್ಮೇಲೆ ಕೇಂದ್ರದಲ್ಲಿ ಸರ್ಕಾರ ಬಂದಾದ್ಮೇಲೆ ಆಮೇಲೆ ಅದು ಮಂತ್ರಿ.
ಸರಿ, ಮತ್ತೆ ಚಿತ್ರದುರ್ಗದಲ್ಲಿ ಒಂದು ಮಾತು ಹೇಳಿದ್ದಾರೆ, ಕಾರ್ಯ
ಸರ್ಕಾರ ಐದು ವರ್ಷ
ಕಂಟಕ ಆಗುತ್ತೆ ಅವ್ರ.
ಜನಗಳು ಏನೋ ಚುನಾವಣೆದಲ್ಲಿ ಭಾಷಣದಲ್ಲಿ ಮಾತಾಡ್ಬೇಕಾಗಿ ಮಾತಾಡಿದ್ದಾರೆ. ಐದು ವರ್ಷ ನಮ್ಮ ಸರ್ಕಾರ ಇರ್ತದೆ. ಸರ್ಕಾರ ಯಾ ಈಗ ಯಾರಿದ್ದಾರೆ? ಈಗ ಮತ್ತೆ ನಮ್ಮಲ್ಲಿ ಕುರ್ಚಿ ಖಾಲಿ ಇದ್ರೆ ತಾನೆ. ಈಗ ಯಾರಿದ್ದಾರೆ ಮತ್ತೆ ಅರ್ಥ ಮಾಡೋದು.
ಸರ್, ನಿಮ್ ಟಾರ್ಗೆಟ್ ಕೊಟ್ಟಿದ್ದಾರಾ ಸರ್?